ಹೊನ್ನಾವರ ತಾಲೂಕಿನ ಮಂಕಿ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಬಿಜೆಪಿ ಹನ್ನೆರಡು ಸ್ಥಾನಗಳನ್ನು ಗೆದ್ದು ಸ್ಪಷ್ಟ ಬಹುಮತ ಹೊಂದಿದೆ. ಬಿಜೆಪಿ ಆಡಳಿತ ಮಾಡಬಾರದೆಂಬ ಉದ್ದೇಶದಿಂದ ಸಚಿವರು ಸರ್ಕಾರದ ಮಟ್ಟದಲ್ಲಿ ಜನರ ತೀರ್ಪಿನ ವಿರುದ್ಧ ವಾಮ ಮಾರ್ಗದಲ್ಲಿ ಮೀಸಲಾತಿ ಬದಲಾವಣೆ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿದರೆ ಬಿಜೆಪಿ ಉಗ್ರ ಹೋರಾಟ ನಡೆಸುವುದು ಎಂದು ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಸುಬ್ರಾಯ್ ನಾಯ್ಕ್ ಹೇಳಿದರು. ಹೊನ್ನಾವರ ತಾಲೂಕಿನ ಮಂಕಿಯ ಶ್ರೀ ಹನುಮಂತ ದೇವಸ್ಥಾನದ ಸಭಾಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಬಿಜೆಪಿ ಆಡಳಿತ ನಡೆಸಲು ಸಚಿವರು ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು. ಅಭಿವೃದ್ಧಿ ಕಾರ್ಯ ಮಾಡಲು ನಿಮ್ಮೊಟ್ಟಿಗೆ ಸಹಕರಿಸುತ್ತೇವೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಗ್ಗಟ್ಟಿನಿಂದ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುತ್ತೇವೆ, ಅದರಲ್ಲಿ ರಾಜಕಾರಣ ಇಲ್ಲ ಎಂದರು. ಸಂಸದರಾದ ಅನಂತ್ ಕುಮಾರ್ ಹೆಗಡೆ ಅವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಂಕಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಲಾಗಿತ್ತು. ನಂತರ ಬಂದ ಸರ್ಕಾರ ಮತ್ತು ಸ್ಥಳೀಯ ಸಚಿವರು ಬಿಜೆಪಿ ಮುಖಂಡರಿಗೆ ನಿಲ್ಲಲು ಸಾಧ್ಯವಾಗದಂತೆ ವಾರ್ಡ್ ವಿಂಗಡಣೆ ಮತ್ತು ಮೀಸಲಾತಿಯನ್ನು ನಿಗದಿಪಡಿಸಿದರು. ಒಂದೇ ಒಂದು ಬ ವರ್ಗದ ಮತದಾರನಿಲ್ಲದ ದಾಸನ್ಮಕ್ಕಿ ವಾರ್ಡಿನಲ್ಲಿ ಬ ಮೀಸಲಾತಿ ನಿಗದಿ ಮಾಡಿದ್ದಾರೆ. ಇದರಿಂದ ನಾನು ಪಕ್ಷದ ಮಾರ್ಗದರ್ಶನದಂತೆ ನನ್ನದಲ್ಲದ ಬೇರೆ ವಾರ್ಡಿಗೆ ಹೋಗಿ ಸ್ಪರ್ಧಿಸಿದ್ದೆ. ದಬ್ಬಾಳಿಕೆ ಆಮಿಷಗಳ ಪ್ರಭಾವದಿಂದ ಅಲ್ಲಿ ಅಲ್ಪ ಮತದಿಂದ ಸೋಲಬೇಕಾಯಿತು. ದಾಸನ್ಮಕ್ಕಿ ವಾರ್ಡಿನಲ್ಲಿ ಬೇರೆ ಕಡೆಯಿಂದ ಅಭ್ಯರ್ಥಿ ನಿಲ್ಲಿಸಿ ಗೆದ್ದಿದ್ದೇವೆ. ಪಕ್ಷ ನನ್ನೊಟ್ಟಿಗಿದೆ ಎಂದರು. ಮಂಕಿ ಅಭಿವೃದ್ಧಿಯಾಗಲು ಪ್ರತಿ ಹಂತದಲ್ಲೂ ಬಿಜೆಪಿಯ ಹೋರಾಟವಿದೆ. ಬಿಜೆಪಿ ಎಲ್ಲ ಕಾರ್ಯಕರ್ತರು, ಚುನಾಯಿತ ಪ್ರತಿನಿಧಿಗಳು ಮಂಕಿಯ ಅಭಿವೃದ್ಧಿಗೆ ಸದಾ ಕಾಲ ಬದ್ಧರಾಗಿದ್ದೇವೆ. ದಬ್ಬಾಳಿಕೆ ರಾಜಕಾರಣದ ವಿರುದ್ಧ ನಮ್ಮ ಹೋರಾಟವಿದೆ ಎಂದರು. ವಿಜಯನಗರದ ಅರಸರ ಕಾಲದಲ್ಲಿ ಮಂಕಿ ಗ್ರಾಮಕ್ಕೆ ಮಾಣಿಕ್ಯಪುರ ಎಂಬ ಹೆಸರಿತ್ತು. ನೂತನ ಪಟ್ಟಣ ಪಂಚಾಯಿತಿ ಬಿಜೆಪಿ ಆಡಳಿತವು ಮಾಣಿಕ್ಯಪುರ ಎಂದು ಮರುನಾಮಕರಣ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ ಎಂದರು.
ವಾಮ ಮಾರ್ಗದ ಮುಖಾಂತರ ಇಪ್ಪತ್ತು ವಾರ್ಡ್ನಲ್ಲಿ ಕೆಟಗೇರಿಯಲ್ಲಿಯೂ ಸಹ ಅನೇಕ ಬಿಜೆಪಿ ನಾಯಕರ ಒಂದು ರಾಜಕೀಯ ಹುನ್ನಾರವೊಂದಲ್ಲಿ ನಾಯಕತ್ವವನ್ನು ಬೆಳೆಬಾರದು ಎಂಬುದು ಉದ್ದೇಶಕ್ಕೆ ಇವತ್ತು ಎಲ್ಲ ವಾರ್ಡ್ನಲ್ಲೂ ಯಾವ್ಯಾರು ಬಿಜೆಪಿ ನಾಯಕತ್ವವಾಗಿ ಬೆಳೀತಾರೋ ಅಲ್ಲೆಲ್ಲ ಬೇರೆ ಬೇರೆ ರೀತಿಯ ಕೆಟಗರಿಯನ್ನು ಮಾಡಿದ್ದಾರೆ. ವಿಶೇಷವಾಗಿ ದಾಸರಮುಖಿ ವಾರ್ಡಿನಲ್ಲೂ ಸಹ ಬ ಎಂಬ ಒಂದೇ ಒಂದು ಬ ಕೆಟಗರಿಯ ಚುನಾಯಿತ ಮತದಾನ ಹಕ್ಕಿಲ್ಲದಂಥ ಕ್ಷೇತ್ರದಲ್ಲೂ ಸಹ ಬ ಎಂಬ ಕೆಟಗರಿಯನ್ನು ತಂದು ಇಲ್ಲಿ ಯಾರು ನಮ್ಮಂಥ ಬಿಜೆಪಿ ನಾಯಕರು ನಿಂತು ಮುಂದಿನ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿಯ ಅಭಿವೃದ್ಧಿಗೆ ಸಹಕಾರ ಆಗಬಾರ್ದು ಎಂಬುದು ಉದ್ದೇಶದಿಂದ, ದುರುದ್ದೇಶದಿಂದ ಬ ಕೆಟಗರಿ ತಂದರು. ಅದಕ್ಕಾಗಿ ನಾನು ಸಹ ನನ್ನ ವಾರ್ಡಲ್ಲಾದರೂ ಸಹ ಬೇರೆ ಒಂದು ಮಂಕಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಇನ್ನೊಂದು ವಾರ್ಡಿಗೆ ಹೋಗಿ ಸ್ಪರ್ಧೆ ಮಾಡಿ ಅಲ್ಪ ಮತದಿಂದ ನಾನು ಇವತ್ತು ಸೋಲಿರ್ಬೋದು. ಆದರೆ ನನ್ನ ಸೋಲು ಅದು ಬ ಸೋಲಲ್ಲ. ಯಾಕೆ ಹೇಳಿದ್ರೆ ಇಡೀ ಪಟ್ಟಣ ಪಂಚಾಯತಿಯಲ್ಲಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕೆಂಬುದು ಗುರಿ ಒಂದೇ ನಮ್ಮ ದೂರದೃಷ್ಟಿ ಇತ್ತು. ಅದಕ್ಕಾಗಿ ನಮ್ಮ ಪಾರ್ಟಿಯ ಹಿರಿಯರು, ಕಾರ್ಯಕರ್ತರು, ಮುಖಂಡರು ಎಲ್ಲ ನಿನ್ನ ವಾರ್ಡ್ನಲ್ಲಿ ಏನು ಅವಕಾಶ ಇಲ್ಲದೆ ಇರ್ಬೋದು, ಬೇರೆ ವಾರ್ಡ್ನಲ್ಲಿ ನೀನು ನಮ್ಮೆಲ್ಲ ಏನು ಚುನಾಯಿತ ಪ್ರತಿನಿಧಿ ಆಗಲಿಕ್ಕೆ ಅಭ್ಯರ್ಥಿ ಮಾಡಿದ್ದಾರೆ, ಅವರೊಟ್ಟಿಗೆ ನೀನು ಸಹ ಸ್ಪರ್ಧೆ ಮಾಡಬೇಕೆಂಬುದು ನನಗೆ ಪಾರ್ಟಿ ಮಾರ್ಗದರ್ಶನ ಮಾಡಿತ್ತು. ಅದೇ ರೀತಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಈಗಿನ ರಾಜಕಾರಣದಲ್ಲಿ ಗೊತ್ತಿದೆ ನಿಮಗೆ, ದಬ್ಬಾಳಿಕೆ, ಆಮಿಷ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ನನಗೆ ಅಲ್ಪ ಮತದಲ್ಲಿ ಸೋಲಿರ್ಬೋದು. ಆದರೆ ಪಾರ್ಟಿ ನನ್ನೊಟ್ಟಿಗಿದೆ. ಇಲ್ಲಿ ಚುನಾಯಿತ ಪ್ರತಿನಿಧಿ ಆದಂಥ ಎಲ್ಲ ಪ್ರತಿನಿಧಿಯು ಬಿಜೆಪಿ ಮಂಕಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ನಮ್ಮೊಟ್ಟಿಗಿದ್ದಾರೆ. ಆದರೆ ನಮ್ಮ ಉದ್ದೇಶ ಮಂಕಿ ಅಭಿವೃದ್ಧಿ ಆಗಬೇಕು. ಮಂಕಿ ಅಭಿವೃದ್ಧಿ ಆಗಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿಯ ಪ್ರತಿ ಹಂತದಲ್ಲೂ ಮುಂದಿನ ದಿನದಲ್ಲೂ ಹೋರಾಟ ಇರ್ತದೆ. ಅದಕ್ಕಾಗಿ ನೀವು ನಾನು ಈ ಮಾಧ್ಯಮ ಮುಖಾಂತರ ಮತ ಕೊಟ್ಟಂತ ಎಲ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಮತದಾರರಿಗೆ ಒಂದು ಮಾಧ್ಯಮ ಮುಖಾಂತರ ವಿಶ್ವಾಸ ಹೇಳಲಿಕ್ಕೆ ಬಯಸ್ತೇನೆ. ಭಾರತೀಯ ಜನತಾ ಪಾರ್ಟಿಯ ಮಂಕಿ ಎಲ್ಲ ಮುಖಂಡರು ಹಾಗೂ ಚುನಾಯಿತ ಆದಂಥ ಎಲ್ಲ ಪ್ರತಿನಿಧಿಗಳು ಸಾರ್ವಜನಿಕರ ಸೇವೆಗೆ ಸದಾಕಾಲ ನಾವು ರೆಡಿ ಇದ್ದೇವೆ. ಯಾವುದೇ ಹಂತದಲ್ಲೂ ಸಹ ದಬ್ಬಾಳಿಕೆ ರಾಜಕಾರಣ ವಿರುದ್ಧ ನಮ್ಮ ಹೋರಾಟ ಇದೆ. ಅದೇ ರೀತಿಯಾಗಿ ಮಂಕಿ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಹೋರಾಟ ಇದೆ. ಆ ಒಂದು ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕಾಗಿ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದೀಪಕ್ ನಾಯ್ಕ್ ಮಾತನಾಡಿ, ಬಿಜೆಪಿಗೆ ಸ್ಪಷ್ಟ ಬಹುಮತ ನೀಡಿದ ಮಂಕಿಯ ಮತದಾರರನ್ನು ಅಭಿನಂದಿಸುವುದಾಗಿ ಹೇಳಿದರು. ಪಟ್ಟಣ ಪಂಚಾಯತ್ ಚುನಾವಣೆ ಘೋಷಣೆಯಾದ ಮೇಲೆ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಸಭೆ ನಡೆಸಿ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಅಸಮಾಧಾನ ಆಗದಂತೆ ನೋಡಿಕೊಂಡಿದ್ದೇವೆ. ಪಕ್ಷದ ನಾಯಕರು ಮಾರ್ಗದರ್ಶನ ನೀಡಿದರು. ಮಾಜಿ ಸಚಿವ ಹರ್ತಾಳ್ ಹಾಲಪ್ಪನವರು ಪ್ರಭಾರಿಯಾಗಿ ಬಂದಿದ್ದರು. ಪ್ರತಿ ವಾರ್ಡಿನಲ್ಲೂ ಸಂಘಟನೆ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ಬಿಜೆಪಿಗೆ ಸ್ಪಷ್ಟ ಜನಾದೇಶ ಸಿಕ್ಕಿದೆ. ಬಿಜೆಪಿಗೆ ಆಡಳಿತ ನಡೆಸಲು ಅವಕಾಶ ಮಾಡಿಕೊಡಬೇಕು. ಕಾಂಗ್ರೆಸ್ ಅಧಿಕಾರ ಹಿಡಿಯಲು ಯಾವುದೇ ವಾಮ ಮಾರ್ಗದಲ್ಲಿ ಹೋಗಬಾರದು ಎಂದರು.
ಹದಿನೇಳು ನಮ್ಮ ಬಿಜೆಪಿ ಪಕ್ಷದಿಂದ ನಾವು ಅಭ್ಯರ್ಥಿಗಳನ್ನು ಹಾಕಿದ್ರು. ಹದಿನೇಳರಲ್ಲಿ ಹನ್ನೆರಡು ವಾರ್ಡ್ಗಳಲ್ಲಿ ಅಭ್ಯರ್ಥಿಗಳು ವಿಜಯ ಸಾಧಿಸಿದ್ದಾರೆ. ಇದು ಪಕ್ಷದ ಕಾರ್ಯಕರ್ತರು ಹಾಗೂ ಮಂಕಿ ಮಹಾಜನತೆಯ ಗೆಲುವು. ಹಾಗಾಗಿ ಈ ಸಂದರ್ಭದಲ್ಲಿ ಮಂಕಿ ಮಹಾಜನತೆಯನ್ನ, ಬಿಜೆಪಿಯ ಕಾರ್ಯಕರ್ತರನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಪಟ್ಟಣ ಪಂಚಾಯತ್ ಚುನಾವಣೆ ಘೋಷಣೆ ಆದ ಮೇಲೆ ನಾವು ಸ್ಥಳೀಯವಾಗಿ, ನಾನು ಸುಬ್ರಾಯ ನಾಯಕರು, ಇಲ್ಲಿ ಸ್ಥಳೀಯ ಪ್ರಧಾನ ಗಣಪತಿ ಗೌಡರವರು ಹಾಗೂ ಎಲ್ಲ ಹಿರಿಕಿರಿಯ ಮುಖಂಡರು ಸಭೆ ನಡೆಸಿ ನಾವು ಎಲ್ಲ ವಾರ್ಡ್ಗಳಲ್ಲಿ ಒಂದೇ ವ್ಯಕ್ತಿ ಒಬ್ಬರೇ ಅಭ್ಯರ್ಥಿ ಆಗುವಾಗೆ ನೋಡಿಕೊಂಡ್ರು. ಎಲ್ಲಿಯೂ ಪಕ್ಷದಲ್ಲಿ ಅಸಮಾಧಾನ ಆಗದಿದ್ದಾಗೆ ನೋಡಿಕೊಂಡು ಎಲ್ಲ ವಾರ್ಡ್ಗಳಲ್ಲಿ ಹದಿನೇಳು ವಾರ್ಡ್ಗಳಲ್ಲಿ ಅಭ್ಯರ್ಥಿಗಳು ಹಾಕಿದ್ರು. ಅದಕ್ಕೆ ನಮ್ಮ ಪಕ್ಷದ ನಾಯಕರು ಸಹ ಸಹಕಾರವನ್ನು ಕೊಟ್ಟರು. ವಿಶೇಷವಾಗಿ ಇಲ್ಲಿ ಹರತಾಳ ಹಾಲಪ್ಪನವರು ಪ್ರಭಾರಿಯಾಗಿ ಬಂದಿದ್ದರು. ಹಾಗೆ ಶಿವಾನಂದ ನಾಯ್ಕರು, ಸುನೀಲ್ ನಾಯ್ಕರು, ಗೋವಿಂದ್ ನಾಯ್ಕರು, ಈಶ್ವರ್ ನಾಯ್ಕರು, ಶಿವಾನಿ ಶಾಂತಾರಾಮು ಇವರೆಲ್ಲರೂ ನಮಗೆ ಸಹಕಾರವನ್ನು ಕೊಟ್ಟರು. ನಾವು ಸಹ ಪ್ರತಿ ವಾರ್ಡಲ್ಲಿ ಹೋಗಿ ಸಂಘಟನೆ ಮಾಡಿ ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಚುನಾವಣೆಯಲ್ಲಿ ನಾವು ಗೆದ್ ವಿಜಯವನ್ನು ಸಾಧಿಸಿದ್ದೇವೆ. ಈಗ ಬಿಜೆಪಿಗೆ ಸ್ಪಷ್ಟವಾದ ಒಂದು ಜನಾದೇಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಆಡಳಿತವನ್ನು ಮಾಡಿಕೊಳ್ಳಿಕ್ಕೆ ಕಾಂಗ್ರೆಸ್ ನಮಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾವುದೇ ವಾಮ ಮಾರ್ಗದಲ್ಲಿ ಅಧಿಕಾರವನ್ನು ಹಿಡಿಯೋಕ್ಕೆ ಹಿಡಿಯೋದಕ್ಕೆ ಹಿಡಿಲಿಕ್ಕೆ ಹೋಗಬಾರ್ದು ಹಾಗೆ ಅಂತ ನಾನು ಈ ಮಾಧ್ಯಮದ ಮೂಲಕ ವಿನಂತಿಸ್ಕೊಳ್ತೇನೆ.
ಬಿಜೆಪಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗಣಪತಿಗೌಡ ಚಿತ್ತಾರ್ ಮಾತನಾಡಿ, ಬಿಜೆಪಿ ಗೆಲುವು ಒಗ್ಗಟ್ಟಿನ ಕಾರ್ಯದಿಂದ ಸಾಧ್ಯವಾಯಿತು ಎಂದರು.
ಹದಿನೇಳು ವಾರ್ಡ್ಗಳಲ್ಲಿ ಸ್ಪರ್ಧಿಸಿರುವಂಥ ಬಿಜೆಪಿ ಹನ್ನೆರಡು ವಾರ್ಡ್ನಲ್ಲಿ ಸ್ಪಷ್ಟವಾಗಿ ಗೆಲುವು ಸಾಧಿಸಿ ಪಟ್ಟಣ ಪಂಚಾಯತ್ನಲ್ಲಿ ತನ್ನ ಅಧಿಕಾರವನ್ನು ಸ್ಥಾಪಿಸಿಕೊಂಡಿದೆ. ಅಭಿವೃದ್ಧಿಯನ್ನು ಅಭಿವೃದ್ಧಿಯನ್ನು ಮರೆತು ತನ್ನ ದುರಾಡಳಿತದಿಂದ ಮೆರೆಯುತ್ತಿರುವಂಥ ಕಾಂಗ್ರೆಸ್ನ ಸಂಪೂರ್ಣವಾಗಿ ಧಿಕ್ಕರಿಸಿ ಬಿಜೆಪಿ ಮೇಲೆ ಮಂಕಿಯ ಮತ್ ಪ್ರಜ್ಞಾವಂತ ಮತದಾರರು ವಿಶ್ವಾಸವನ್ನು ಇಟ್ಟಿರುವಂಥದ್ದು ಈ ಒಂದು ಫಲಿತಾಂಶದಿಂದ ಗೊತ್ತಾಗುವಂಥದ್ದು. ಈ ಗೆಲುವಿನ ಹಿಂದೆ ಈ ಗೆಲುವಿಗೆ ಕಾರ್ಯಕರ್ತರು ನಮ್ಮ ಮಂಕಿಯ ಪ್ರಜ್ಞಾವಂತ ಮತದಾರರು. ಮಂಕಿಯ ಎಲ್ಲ ಮತದಾರರನ್ನು ಭಾರತೀಯ ಜನತಾ ಪಾರ್ಟಿ ಹೊನ್ನಾವರ ಮಂಕಿ ಮಂಡಲದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಹಾಗೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭವಾಗಿ ಟಿಕೆಟ್ ಹಂಚಿಕೆ ಪ್ರಾರಂಭವಾದಾಗಿನಿಂದ ಚುನಾವಣಾ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿಯುವ ತನಕ ಅತ್ಯಂತ ಶಿಸ್ತಿನಿಂದ, ಅತ್ಯಂತ ಪರಿಶ್ರಮದಿಂದ ಈ ಚುನಾವಣೆಗೆ ಶ್ರಮಿಸಿದವರು ನಮ್ಮ ಪಕ್ಷದ ಕಾರ್ಯಕರ್ತರು. ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಬಿಜೆಪಿ ಹೊನ್ನಾವರ ಮಂಡಲದ ಪರವಾಗಿ, ಹೊನ್ನಾವರ ಮಂಕಿ ಮಂಡಲದ ಪರವಾಗಿ ಅಭಿನಂದಿಸ್ತೇನೆ. ಹಾಗೆ ಈ ಚುನಾವಣೆಯ ಮಾರ್ಗದರ್ಶನವನ್ನು ನಮ್ಮ ಸಂಸದರಾದ ಕಾಗೇರಿಯವರು, ರಾಜ್ಯ ಉಪಾಧ್ಯಕ್ಷರಾದ ಹರ್ತಾಳ್ ಹಾಲಪ್ಪನವರು, ಹಾಗೆ ರೂಪಾಲಿ ನಾಯ್ಕರವರು ಮಾರ್ಗದರ್ಶನ ಮಾಡಿದರು. ಅವರನ್ನು ಕೂಡ ಅಭಿನಂದಿಸ್ತೇನೆ. ಜಿಲ್ಲಾಧ್ಯಕ್ಷರಾದ ಎನ್ ಎಸ್ ಹೆಗಡೆಯವರು, ಮಾಜಿ ಸಚಿವರಾದ ಶಿವಾನಂದ ನಾಯ್ಕರವರು, ಮಾಜಿ ಶಾಸಕರಾದ ಸುನೀಲ್ ನಾಯ್ಕರವರು ಈ ಒಂದು ಚುನಾವಣೆಯ ಸಂಪೂರ್ಣ ಒಂದು ನೇತೃತ್ವವನ್ನು ವಹಿಸಿದರು. ಅವರಿಗೂ ಕೂಡ ನಮ್ಮ ಹೊನ್ನಾವರ ಮಂಕಿ ಮಂಡಲದ ಪರವಾಗಿ ಅಭಿನಂದಿಸ್ತೇನೆ. ಹಾಗೆ ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಮುಖಂಡರಾದ ಗೋವಿಂದ ನಾಯ್ಕರವರು, ಈಶ್ವರ್ ನಾಯ್ಕರವರು, ಶಿವಾನಿ ಶಾಂತಾರಾಮ್ರವರು, ದೀಪಕ್ ನಾಯ್ಕರವರು, ರಾಜು ಭಂಡಾರಿಯವರು, ಶ್ರೀಕಾಂತ್ ನಾಯ್ಕರವರು ಎಲ್ಲ ವಾರ್ಡುಗಳಲ್ಲಿ ನಮ್ಮ ಸ್ಥಳೀಯ ಕಾರ್ಯಕರ್ತರೊಂದಿಗೆ ಪ್ರಚಾರವನ್ನು ಕೈಗೊಂಡಿದ್ದರು. ಅವರೆಲ್ಲರನ್ನೂ ಕೂಡ ಅಭಿನಂದಿಸ್ತೇನೆ.
ಹಾಗೆ.
ಪಟ್ಟಣ ಪಂಚಾಯತ್ ನೂತನ ಸದಸ್ಯೆ ಮೀನಾಕ್ಷಿ ಹಲ್ಸರ್ ಮಾತನಾಡಿ, ಮಂಕಿಯ ಕುಂದುಕೊರತೆ ಬಗೆಹರಿಸಲು ಸದಾ ಪ್ರಯತ್ನಿಸುತ್ತೇವೆ ಎಂದರು.
ವಿಶ್ವಾಸ ಎಲ್ಲ ನನಗೆಷ್ಟು ಮನಸ್ಸಿಗೆ ತುಂಬ ಒಂಥರ ಸಂತೋಷ ಕೊಟ್ಟಿದೆ ಅಂದರೆ, ಒಡ ಹುಟ್ಟಿದವರು ಕೂಡ ಆ ರೀತಿ ಪ್ರೀತಿ ವಿಶ್ವಾಸ ತೋರಿಸೋದಿಲ್ವೇನು, ಆ ರೀತಿಯಾಗಿ ನನಗೆ ಆ ದೇವ್ರ ಗದ್ದೆ ಜನ ಒಂದು ತಂದೆ ತಾಯಿ ಸ್ಥಾನದಲ್ಲಿದ್ದು, ಅಣ್ಣ ತಮ್ಮಂದಿರ ಸ್ಥಾನದಲ್ಲಿದ್ದು, ಅಕ್ಕ ತಂಗಿದರ ಸ್ಥಾನದಲ್ಲಿದ್ದು ನನಗೆ ತುಂಬ ಹೃದಯದಿಂದ ನನಗೆ ಹರಿಸಿ ಇವತ್ತು ನನ್ನನ್ನು ಆ ದೇವ್ರ ಗದ್ದೆ ಭಾಗ ಎರಡರಲ್ಲಿ ನನ್ನನ್ನು ಗೆಲ್ಲಿಸಿದ್ದಾರೆ. ಆ ಒಂದು ನನ್ನ ಗೆಲುವಿಗೆ ಅವರೆಲ್ಲ ಕಾರಣಕರ್ತರ ಎಲ್ರಿಗೂ ನಾನು ಮೊದಲನೇದಾಗಿ ತುಂಬ ಹೃದಯದಿಂದ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಾನು ಚುನಾಯಿತ ಆಗಿ ಆದಮೇಲೆ ಮತ್ತೆ ಮಾರನೇ ದಿನ ಅಲ್ಲಿ ಹೋಗಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನಾನು ಬಂದಿದ್ದೀನಿ. ಹಾಗೆ ಅಲ್ಲಿ ಕುಂದುಕೊರತೆನೆಲ್ಲ ನಾನು ಕೇಳಿದ್ದೀನಿ. ಅದಕ್ಕೆ ನನಗೆ ಆ ಕುಂದುಕೊರತೆನೆಲ್ಲ ನಿವಾರಿಸೋಕ್ಕೆ ನನಗೆ ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಆ ಒಂದು ಸಪೋರ್ಟಿಂದ ಖಂಡಿತ ನಾನು ಅವರನ್ನ ಆ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಆದಷ್ಟು ನಾನು ಶ್ರಮವಹಿಸಿ ಮಾಡ್ತೀನಿ ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ, ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿಯ ನೂತನ ಪಟ್ಟಣ ಪಂಚಾಯತ್ ಸದಸ್ಯರು, ಮುಖಂಡರಾದ ಆನಂದ ನಾಯ್ಕ್, ಸುರೇಶ್ ಹರಿಕಾಂತ್, ರಾಘು ಕಾರ್ವಿ ಮುಂತಾದವರು ಇದ್ದರು. ಹೊನ್ನಾವರ ತಾಲೂಕಿನ ಮಂಕಿ ಪಟ್ಟಣ ಪಂಚಾಯತ್ಗೆ ನಡೆದ ಪ್ರಥಮ ಚುನಾವಣೆಯಲ್ಲಿ ಜಯಗಳಿಸಿದ ಎಲ್ಲ ಬಿಜೆಪಿ ಅಭ್ಯರ್ಥಿಗಳಿಗೆ ಅಭಿನಂದನೆಗಳು. ಮಂಕಿ ಗ್ರಾಮವನ್ನು ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿಯನ್ನಾಗಿ ಪರಿವರ್ತಿಸಲಾಗಿತ್ತು. ಅದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಶಾಸಕನಾಗಿ ಮಾಡಿದ್ದೆ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತಂದಿದ್ದೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿರುವ ಅಭಿವೃದ್ಧಿ ಕಾರ್ಯಗಳನ್ನು ಗುರುತಿಸಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಬಹುಮತದಿಂದ ಆಡಳಿತಕ್ಕೆ ತಂದು ಆಶೀರ್ವದಿಸಿದ ಸಮಸ್ತ ಜನತೆಗೆ ಹೃತ್ಪೂರ್ವಕವಾಗಿ ವಂದಿಸುತ್ತೇನೆ. ಪಕ್ಷದ ಸಮಸ್ತ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅನಂತ ಧನ್ಯವಾದಗಳು. ಸುನೀಲ್ ನಾಯ್ಕ್, ಮಾಜಿ ಶಾಸಕರು, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರ.